ತಲೆ ಮೇಲೆ ತಾನೆ.
ಹೌದು.
ಅದೇಂಗೆ ಸರ್ ಇವರು ಗ್ಯಾರಂಟಿ ಫ್ರೀಯಾಗಿ ಕೊಡ್ತಿದ್ದಾರೆ? ಇವರು ಇವರು ಓಟ್ಗೋಸ್ಕರ ಎಣ್ಣೆ ಮಾಡ್ತಾರೆ, ಜನಗಳ ಜನಗಳ ತಲೆ ಮೇಲೆ ಬಡ್ಡಿ ಚಪ್ಪಿ ಎಳಿತಾರೆ ಸರ್ ಇವರು.
ಈಗ ಇವ್ರು ಲಾಸ್ಟ್ ಟೈಮ್ ಏನಂದ್ರೆ ಇವರು
ಅಯೋಧ್ಯೆ ಮಾಡ್ಕೊಡಕ್ಕಾಗಿಲ್ಲ.
ಬಿಜೆಪಿ ಬಂತು ಬೇಳೆ ನೂರ ಎಂಬತ್ತೈದು, ಇವತ್ತು ಇನ್ನೂರು ರೂಪಾಯಿ ಕೆಜಿ.
ಎಪ್ಪತ್ತು ಇವರು ಐನೂರು ವರ್ಷದಿಂದ ಕೇಸ್ ನಡೀತಾ ಇರೋದು, ಎಪ್ಪತ್ತು ವರ್ಷದಿಂದ ಇವ್ರು ಸ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಆ ಪೂರ್ತಿ ಅಯೋಧ್ಯೆ ನಮ್ಮಂತೆ ಮಾಡಿದ್ರು ಸರ್ ಇವರು.
ಇಲ್ಲ.
ಬರೀ ಮೋದಿಯವರು ಹತ್ತು ವರ್ಷದಲ್ಲಿ ಒಂದು ಒಂದು ಗಲಾಟೆ ಇಲ್ದೆಯ ಅಯೋಧ್ಯೆ ಮಾಡಿ ರಾಮ ಮಂದಿರನ ನಿರ್ಮಾಣ ಮಾಡಿದ್ರು ಅವರು. ಸೊ ದೇವರು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವರು, ಇವ್ರು ನಾಲ್ಕನೇವರು ಏಕನಾಥೇಶ್ವರ. ಅದಕ್ಕೆ ಸರ್ ಈ ನಮ್ಮ ದೇವಸ ಬರೀ ಪ್ರಧಾನಿ ಅಲ್ಲ ಇವರು, ನಮ್ಮ ದೇಶ ದೇವರು ಸರ್ ಇವರು. ಇವರು ನಾವು ಕೈ ಮುಗಿಬೇಕು. ಇಡೀ ದೇಶನೇ ನಮ್ಮ ಇವತ್ತು ನಂಬರ್ ಒನ್ ಭಾರತ ಕರೀತಾವ್ರ, ಅವನ್ನ ವಿಶ್ವಗುರು ಅಂತ ಕರೀತಾವ್ರ, ಅದು ಮೋದಿ ಅವ್ರನ್ನ ವಿಶ್ವಗುರು ಅಂತ ಕರೀತಾವ್ರೆ. ಅವ್ರು ಏನು ಕೆಲಸ ಕರಿತಿದಾರೋ ಇವ್ರು ಎಪ್ಪತ್ತು ವರ್ಷದಿಂದ ಇವ್ರು ಎಪ್ಪತ್ತು ವರ್ಷ ಸರ್ಕಾರ ಮಾಡಿದ್ರು, ಅವ್ರು ಇವ್ರು ಯಾಕೆ ಕರೀಲಿಲ್ಲ ವಿಶ್ವಗುರು ಅಂತ?
ಹೌದು,
ಯಾಕೆ ಸರ್ ಕರೀಲಿಲ್ಲ ಕಾಂಗ್ರೆಸ್ನವ್ರನ್ನ ಸರ್ ಹೇಳಿ?
ಹೌದು, ಹೇಳ್ಬೋದು.
ಹಾಂ, ಅವ್ರನ್ನ ಯಾಕೆ ಸರ್ ಕರೀಲಿಲ್ಲ?
ಇಂದಿರಾ ಗಾಂಧಿ ಅವರು ಮಾಡೋರು, ಇಂದಿರಾ ಗಾಂಧಿನೂ ಮಾಡೋರು,
ಹಾಂ, ಇಲ್ಲ ಮಾಡಿದ್ರು ಇಂದಿರಾ ಗಾಂಧಿ ಮಾಡ ಮಾಡಿದ್ರು, ಅವ್ರನ್ನ ಯಾಕೆ ಸರ್ ಕರೀಲಿಲ್ಲ ಹೇಳಿ?
ಸಿದ್ದರಾಮಯ್ಯ ಮಾಡೋರು ಇಲ್ಲ ಅಂತಲ್ಲ.
ಒಂದು ಸ್ಕೂಲ್ ಮಾಡಿಲ್ಲ ಅಂತಾರ, ಬರೀ ಸ್ಕೂಲ್ ಕಟ್ಟಿದ್ರು ಇವರು, ಅದು ಬಿಲ್ಡಿಂಗ್ ಕಟ್ಟಲಿಲ್ಲ. ಆ ಮಕ್ಕಳಿಗೆ ಎಜುಕೇಷನ್ ಕೂಡ ಚೆನ್ನಾಗಿ ಓದಕ್ಕೆ ಕೊಡಲಿಲ್ಲ. ಈಗ ಬಿ ಜೆ ಪಿ ಸರ್ಕಾರ ಮಾಡಿದ ಹತ್ತು ವರ್ಷದಿಂದ ನೋಡಿ ಪೂರ್ತಿ ರೈಲ್ವೆಗಳದು, ಮೈಸೂರಿಗೆ ಹನ್ನೆರಡು ರೈಲ್ವೆಗಳು ಬಂದ್ವು.
ಹೌದು,
ಅಂದರೆ ಪ್ರತಾಪ್ ಸಿಂಹ ಅವರು ಚೆನ್ನಾಗಿ ಮಾಡೋರ ಕೆಲಸಗಳನ್ನ, ಅವಕ ಬೆಂಗಳೂರು ಪೂರ್ತಿ ಹೆದ್ದಾರಿ ಅದು ಚೆನ್ನಾಗಿ ಮಾಡೋರ, ಸುಮಾರು ಕೆಲಸಗಳು ಮಾಡೋರ.
ಹೈವೇ ಮಾಡೋರು, ಮೈಸೂರು ರಿಂಗ್ ರೋಡ್ ತಂದ್ರಲ್ಲ
ಅವ್ರ ಮೇಲೆ ಒಣ್ಣೆ ಮಾಡೋಕೆ ಇವತ್ತು ಅವ್ರ ಸೀಟ್ ಇಲ್ಲ ಅಂದ್ಬಿಟ್ಟು ನಾವೇನು ಮಾತಾಡಕ್ಕೆ ಬರ್ದು ಅವ್ರ ಹತ್ರ. ಅಂದರೆ ಏನೋ ಒಂದು ಇನ್ನೊಬ್ರು ಮತ್ತೆ ಬೆಳೀಲಿ.
ಹಾ, ಅದು ಒಂದು ಕರೆಕ್ಟ್. ಹೌದೌದು.
ಬ್ರಿಟಿಷ್
L K G
ಕಂದಾಯ ಕಟ್ಟಲೇಬೇಕು.
ಗೌರ್ಮೆಂಟಿಂದನೂ ಇತ್ತು ಅದು.
sir, Siddaramaiah ಅವ್ರ ಫೀಲ್ಡಲ್ಲಿ L K ಜಿಯಿಂದ eight standard ತನಕ ಫ್ರೀ ಕೊಟ್ಟರು ಸ್ಕೂಲ್ ಮಕ್ಕಳುಗಳಿಗೆ, ಒಳ್ಳೊಳ್ಳೆ ಎಜುಕೇಷನ್ ಕೊಟ್ಟಿದ್ದ ಅವನು.
ಮತ್ತೇನಕ್ಕೆ G S T?
ಜಿ ಎಸ್ ಟಿ ಏನಕ್ಕೆ ಅಂತ ಹೇಳಿದ್ರೆ
ಅದು ಕುಮಾರಸ್ವಾಮಿ ಬಂದಾಗ ಅದನ್ನು ತೆಗೆದಾಕ್ಬಿಟ್ರು.
ಓಕೆ
ಅವರಲ್ಲಿ ಫಸ್ಟ್ ನನ್ನ ಮಕ್ಕಳು ಓದ್ತಾ ಇರೋದನ್ನು ಅದೇ ಫ್ರೀ ಸೀಟಲ್ಲೇ ಓದ್ತಾ ಇರೋದು ನನ್ನ ಮಕ್ಕಳು. ಒಬ್ಳಿಗೆ ಜೆ ಎಸ್ ಎಸ್ ಪಬ್ಲಿಕ್ ಸ್ಕೂಲಲ್ಲಿ ಓದಿಸ್ತಾ ಇದ್ದೀನಿ, ಇನ್ನೊಬ್ಳಿಗೆ ಬೇಡನ್ ಭವನಲ್ಲಿ ಓದಿಸ್ತಾ ಇದ್ದೀನಿ. ಎಲ್ಲದಕ್ಕೂ ಫ್ರೀ ಸೀಟೇ. ನಮ್ಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ನನ್ನ ತಮ್ಮ ನನ್ನ ತಮ್ಮನ ಮಕ್ಕಳು, ಅವನು ಆಟೋ ಡ್ರೈವರೇ.
ಓಕೆ
ಸೊ ನಮಗೆ ಸಿದ್ದರಾಮಯ್ಯ ಬಂದಾಗ ಆ ಫೀಲ್ಡಲ್ಲಿ ಚೆನ್ನಾಗಿ ಮಾಡಿದ್ರು. ಹೋದ ಸತ ಕುಮಾರಸ್ವಾಮಿ ಅವ್ರು ಬಂದಾಗ ಅದನ್ನು ಕಿತ್ತಾಕ್ಬಿಟ್ರು ಆ ಕಾಟ್ ಸಾಬ್ನ.
ಹಾಂ ಹಾಂ
ಇವ್ರು ಹೇಳ್ತಾರೆ ಮಕ್ಕಳಿಗೆ ಅದು ಮಾಡ್ಬಿಡ್ತಾರೆ, ಆಟೋ ಡ್ರೈವರ್ಗೆಲ್ಲ ಜನ ಇಂದಿರಾ ಕ್ಯಾಂಟೀನು ಅದು ಇದೆಲ್ಲ, ಇಂದಿರಾ ಕ್ಯಾಂಟೀನೇ ಮುಚ್ಚಿಬಿಡ್ತೀನಿ ಅಂತ ಹೋದ್ರು ಬಿ ಜೆ ಪಿಯವರು.
ಇಂದಿರಾ ಕ್ಯಾಂಟೀನ್ ಏನು ಮಾಡಿದ್ರು?
ಏನು ಮುಚ್ಚೋಗ್ಬಿಟ್ರು, ಏನು ಮಾಡೋಕ್ಕಾಯ್ತು, ಎಲ್ಲ ಒಂದೊಂದು ತಗೊಂಡಿದ್ದಾರೆ ಅಷ್ಟೇ. ಇದರಿಂದ ಬಡವ್ರ ಬಗ್ಗರಿಗೆ ಏನಿಲ್ಲ. ಈಗ ಸಿದ್ದರಾಮಯ್ಯ ಅವ್ರ ಫೀಲ್ಡಲ್ಲಿ ಬಂದಾಗ ನಾವು ಕರೆಂಟ್ ಫ್ರೀ ಆಗಿದೆ. ಈ ಕರೆಂಟ್ಗೆ ಏನೋ ತಿಂಗಳು ಒಂದು ಸಾವಿರ ಕಟ್ಟಬೇಕಾಗಿತ್ತು ನಾವು, ಈಗ ಅದು ಮರ್ತ್ಬಿಟ್ಟಿದ್ದೀವಿ.
ಓಕೆ
ಈಗ ಅದನ್ನು ಕರೆಂಟ್ ಬಿಲ್ ಮರ್ತ್ಬಿಟ್ಟಿದ್ದೀವಿ. ಈಗ ಅಕ್ಕಿ ಕಾಸು ಕೊಡ್ತಾರೆ, ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ಇನ್ನು ಐದು ಕೆ ಜಿ ಅಕ್ಕಿ ಕಾಸು ಹಾಕ್ತಾ ಇದ್ದಾರೆ.
ಓಕೆ ಹಾಂ ಹಾಂ
ಮನೇಲಿ ಐದು ಜನ ಇದ್ದರೆ ಅದ್ರ ಅದ್ರದ್ದು ಒಂದು ಸಾವಿರ ಬರ್ತಿದೆ, ಎರಡು ಸಾವಿರ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಗೃಹಿಣಿಯರಿಗೆ ಅಂತ.
ಹಾಂ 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 ಹೌದು
ಎಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದಾರೆ ಸರ್ ಕರ್ನಾಟಕ ಸರ್ಕಾರದಲ್ಲಿ.
ಹೇಳಿದ ತಕ್ಕನಾಗಿ ಮಾಡವ್ರೆ.
ಅವ್ರೇನು ಮಾಡಬೇಕು ಅದು ಮಾಡಿದ್ದಾರೆ ಸರ್ ಅಷ್ಟೇ.
ಹೌದಾ ಸರ್?
ಹೌದು
ಇದೆಲ್ಲ ಏನು ಒಂದು ಎಲೆಕ್ಷನ್ಗೆ ಅಂತ ಇನ್ವೆಸ್ಟ್ಮೆಂಟ್ ಮಾಡೋದಾ, ಇಲ್ಲ ಇಲ್ಲ ಜನಸೇವೆ ಅಂತಾನೆ ಮಾಡ್ತಾವ್ರೆ ಅಂತೀರಾ ಸಿದ್ದರಾಮಯ್ಯ ಅವರು?
ಸರ್. ಅದು ಇದು ಸಿದ್ದರಾಮಯ್ಯ ಅವ್ರು ಮಾಡಿದ ಜನಸೇವೆ ಅಂತ ಮಾಡ್ತಾ ಇದ್ದಾರೆ. ಅದನ್ನ ಇನ್ವೆಸ್ಟ್ಮೆಂಟ್ ಅಂತ ಆದ್ರೂ ತಿಳ್ಕೊಬೋದು ಜನ, ಇಲ್ಲ ಅಂದ್ರೆ ಇದಾರು ತಿಳ್ಕೊಬೋದು ಅಷ್ಟೇನೆ
ಯಾಕೆಂದ್ರೆ ಒಂದಿನ ಇಲ್ಲ ಒಂದಿನ ಹೇಳ್ತಾರೆ, ಇವತ್ತೆಲ್ಲ ಫ್ರೀ ಕೊಡ್ತಾರೆ, ನಾಳೆ ದಿನಕ್ಕೆ ಅದು ನಮಗೆ ರಿಟರ್ನ್ ಆಗಿ ತಗೋತಾರೆ ಅಂದ್ಬಿಟ್ಟು.
ಸರ್. ಈಗ ಸಿದ್ದರಾಮಯ್ಯ ಅವ್ರು ಹೋದ್ರೆ ಒಂದು ಫಂಕ್ಷನ್ಗೆ ಹೋಯ್ತು ಅಂದ್ರೆ ಏನೂ ಇರಲ್ಲ.
ಮಾಮೂಲಿ ಮನುಷ್ಯನಾಗ ಹೋಗಿದ್ರೆ ಮಾಮೂಲಿ ಅದೇ ಮೋದಿ ಬಂತು ಅಂದರೆ ಒಂದು ಸತಿಗೆ ಮೂವತ್ತು ಮೂವತ್ತು ಕೋಟಿ, ನಲ್ವತ್ತು ಕೋಟಿ, ಐವತ್ತು ಕೋಟಿ ಅವ್ರು ಹಾಕೋ ಸೂಟು ಇದೆಲ್ಲ ಮಾಡ್ತಾರೆ.
ಹೌದು
ಅದೆಲ್ಲ ಯಾರ ಕಾಸು ಸರ್? ಅದೆಲ್ಲ ಅದೆಲ್ಲ ಕಾಸು ಯಾರ್ದು ಸರ್?
ಹೌದು
ಅದು ಜ ಪಬ್ಲಿಕ್ ತಾನೆ ಕಾಸು. ಅವ್ರ ಮನೆಯಿಂದ ತಗೊಬಂದು ಹಾಕಿದ್ರಾ?
ಹೌದು
ಏನು ಹಾಕಿಲ್ಲ ಅಲ್ಲ.
ಏನು ಬೇಡ ಸರ್. ಉದಾಹರಣೆಗೆ ಇಲ್ಲೇ ಎರಡು ಸತಿ ಗೆದ್ದ ಪ್ರತಾಪ್ ಸಿಂಹ ಟಕ್.
ಹಾಂ ಹಾಂ
ಈಗ ಇಲ್ಲೇ ಪಕ್ಕಾ ಲೀಡರ್ ಅಂದ್ಕೊಳ್ಳಿ, ಪಕ್ಕಾ ಕೆಲಸ ಮಾಡಿ ದಿಢೀರಂತ ಯಾಕಪ್ಪ ನಿಮ್ಮನ್ನು ಸೈಡಿಗೆ ತಳ್ಬೇಕು?
ಹಾಂ ಸರ್.
ನೀನು ನೀವು ಪ್ರಾಮಾಣಿಕ ಕೆಲಸ ಮಾಡಿಲ್ಲ ಮಾಡಿಲ್ವಾ
ಹೌದು ಹಾಂ ಹಾಂ ಹೌದು.
ಅಲ್ವಾ? ಪ್ರಾಮಾಣಿಕರಿಗೆ ಕ ಸರ್ ಹಂಡ್ರೆಡ್ ಸರ್ ಅವ್ರು ಹೇಳ್ದಂಗೆ ನಡ್ಕೊಂಡವ್ರೆ.
ಸಿದ್ದರಾಮಯ್ಯನೇ ಬರಲಿ, ಇನ್ನೂ ಕಷ್ಟಪಡಬೇಕು. ಹಾಂ ಸರ್.
ಮುಂದೆ ನೋಡೋಣ. ಈ ಸತಿ ಕಾಂಗ್ರೆಸ್ ಬಂದರೆ ಅವ್ರದ್ದು ಲೋಕಸಭೆಯಲ್ಲಿ ಹೇಗಿರುತ್ತೆ ಸರ್?
ಹಾಂ ಸರ್.
ನೆಮ್ಮದಿಗಿರ್ತಾರೆ ಸರ್.
ಹೌದಾ ಸರ್?
ಇವರೆಲ್ಲ ಐ ಇವರು ಬಿ ಜೆ ಪಿಯವರೆಲ್ಲ ಹೆಂಗೆ ಗೊತ್ತಾ ಸರ್? ಬರೀ ಐಷಾರಾಮಿ, ಮಿಡ್ಲ್ ಕ್ಲಾಸು ಬಡವನ್ನ.
ಹಾಂ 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 ಓಕೆ.
ಹ್ಞೂ ಇಲ್ಲೆಲ್ಲ ನಮ್ಮ ಮೈಸೂರಲ್ಲಿ ಶೇಟುಗಳೆಲ್ಲ ತಲೆ ಎತ್ಕೊಂಡು, ಈಗ ಅದೇ ಶೇಟುಗಳು
ಹೌದು. ಹಾಂ ಹೌದು.
ನಾವು ನೇರವಾಗೇ ಬೈತೀವಿ ಸರ್. ನಮಗೆ ಆ ಟಿ ವಿ ಬಾವರಿ ಎಲ್ಲ ಯಾಕೆ ಗೊತ್ತಾ, ತಪ್ಪು ಮಾಡ್ದೆ ನೇರವಾಗೇ ಬೈತೀವಿ ಸರ್.
ನಾವು ನಮ್ಮೂರಿಗೆ ಕರೆದುಬಿಟ್ಟು ಬನ್ನಿ ಹೋಗಿ ಅಂತೀವಿ, ಅವರು ಬಂದ್ಬಿಟ್ಟು ಏನು ಯಾವ್ದು ಬೇಕು ಅನ್ನೋದು.
ಸರ್, ಒಂದು ಚಿಕ್ಕವನಾಗಲಿ ದೊಡ್ಡವನಾಗಲಿ ಒಂದು ರೆಸ್ಪೆಕ್ಟ್ ಕೊಡಬೇಕು ಸರ್. ನಾವು ಒಂದು ಸರ್ ಚಿಕ್ಕ ಹುಡುಗ ಆಗಲಿ.
ತಲಹರಟೆಗಳು.